ಕುವೆಂಪು ಅವರು ನಮ್ಗೆ ಹೇಳಿದ್ದಾರೆ, ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಅಂತೇಳಿ. ಈ ವಿರೋಧ ಪಕ್ಷದವ್ರು ಇದಾರಲ್ಲ, ಪ್ರಚೋದನೆ ಮಾಡೋದು, ಬರೀ ಪ್ರಚೋದನೆ ಮಾಡೋದು, ಸುಳ್ಳುಗಳನ್ನು ಹೇಳಿ ಜನರನ್ನ ಪ್ರಚೋದಿಸಿ ಅಶಾಂತಿಯನ್ನ ನಿರ್ಮಾಣ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಅವಕಾಶ ಕೊಡಕೂಡದು, ಜನರು ಅವ್ರ ಮಾತುಗಳಿಗೆ ಕಿವಿ ಕೊಡಕೂಡದು ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ಬಿ ಜೆ ಪಿಯವ್ರಿಗೆ ಏನು ಕೆಲಸ ಇಲ್ಲ. ಸಮಾಜದಲ್ಲಿ ಜಾತಿಗಳನ್ನು ಒಡೆಯೋದು, ಧರ್ಮಗಳನ್ನು ಒಡೆಯೋದು, ಜನರನ್ನು ಎತ್ಕಟ್ಟೋದು, ಹಿಂದೂ ಮುಸ್ಲಿಂ. ಈಗ ಕುವೆಂಪು ಅವರು ನಮ್ಗೆ ಹೇಳಿದ್ದಾರೆ, ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಅಂತೇಳಿ. ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ಬೇಕಲ್ಲ, ಪರಸ್ಪರ ಪ್ರೀತಿಯಿಂದ ಬದುಕಬೇಕು ಹೊರತು ಯಾವುದೇ ಕಾರಣಕ್ಕೆ ಪರಸ್ಪರ ದ್ವೇಷ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬಾರದು ಅಂತಕ್ಕಂಥದ್ದು. ಈ ಬಿ ಜೆ ಪಿಯವ್ರ ಕೆಲಸ ಏನಪ್ಪ ಅಂತಂದ್ರೆ ದ್ವೇಷ ಹುಟ್ಟಾಕ್ತಕ್ಕಂಥದ್ದು, ಸಮಾಜ ಒಡೀತಕ್ಕಂಥದ್ದು, ಸುಳ್ಳು ಹೇಳ್ತಕ್ಕಂಥದ್ದು. ಸುಳ್ಳೇ ಅವ್ರ ಮನೆ ದೇವರು. ಬಿ ಜೆ ಪಿಯವರ ಮನೆ ದೇವ್ರು ಯಾವ್ದಪ್ಪ ಅಂತಂದ್ರೆ ಸುಳ್ಳೇ. ದಯಮಾಡಿ ಈ ರಾಜ್ಯದ ಜನತೆಗೆ ನಾನು ಮನವಿ ಮಾಡ್ತೇನೆ, ಬಿ ಜೆ ಪಿಯವರ ಮಾತುಗಳನ್ನ ನಂಬ್ಕೊಳಕ್ ಹೋಗ್ಬೇಡಿ, ಜೆ ಡಿ ಎಸ್ನವ್ರ ಮಾತುಗಳನ್ನು ನಂಬ್ಕೋಬೇಡಿ. ಈಗ ಜೆ ಡಿ ಎಸ್ನವರು ಸೇರ್ಕೊಂಡ್ಬಿಟ್ಟಿದ್ದಾರೆ ಬಿ ಜೆ ಪಿಯವ್ರ ಜೊತೆ, ಮೊದಲು ಇರಲಿಲ್ಲ. ಜೆ ಡಿ ಎಸ್ನವರು ಕಳೆದ ಲೋಕಸಭಾ ಚುನಾವಣೆಯಿಂದ ಜೊತೆ ಸೇರ್ಕೊಂಡಿದ್ದಾರೆ. ಯಾಕೆಂತಂದ್ರೆ ಜೆ ಡಿ ಎಸ್ನವರು ಅವರು ಬಹಳ ಕಡಿಮೆ ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಪ್ರಾರಂಭ ಆದಮೇಲೆ ಈಗ ಬಿ ಜೆ ಪಿಯವ್ರ ಜೊತೆ ಸೇರ್ಕೊಂಡು ನಾಳೆ ಮುಂದೆ ಒಂದು ದಿನ ಅವರು ಬಿ ಜೆ ಪಿಯವ್ರ ಜೊತೆ ಸೇರ್ಕೊಂಡ್ರು ಕೂಡ ಆಶ್ಚರ್ಯ ಪಡಬೇಕಾದಂಥ ಅಗತ್ಯ ಇಲ್ಲ. ಆ ಕಾರಣಕ್ಕೋಸ್ಕರ ನೀವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಸರ್ಕಾರ ನಿಮ್ಮ ಸರ್ಕಾರ, ನಿಮ್ಮ ಸರ್ಕಾರ. ನಾವು ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಗಳನ್ನು ತೊಡೆದಾಕ್ಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥದ್ದು, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ. ನಾವು ಪರಸ್ಪರ ಪ್ರೀತಿಯಿಂದ ಬದುಕಬೇಕು ಹೊರತು ದ್ವೇಷದಿಂದ ಬದುಕಬಾರ್ದು. ದ್ವೇಷ ಸಮಾಜವನ್ನು ಒಡಿತಕ್ಕಂಥ ಕೆಲಸವನ್ನು ಮಾಡ್ತದೆ. ಅದಕ್ಕೋಸ್ಕರ ಈ ಬಿ ಜೆ ಪಿಯವರು ಇದ್ದಾರಲ್ಲ, ಸಮಾಜ ಒಡೆಯೋದ್ರಲ್ಲಿ ನಿಶೀಮರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬೇರೆ ಧರ್ಮದ ಪರಧರ್ಮ ಸಹಿಷ್ಣುತೆಯನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದನ್ನು ಮಾಡಿದಾಗ ಮಾತ್ರ ಎಲ್ಲ ಧರ್ಮಗಳನ್ನು ಕೂಡ ಸಮಾನವಾಗಿ ಗೌರವದಿಂದ ಕಾಣಲಿಕ್ಕೆ ಸಾಧ್ಯ ಆಗ್ತದೆ.